ರಣ ಬಿಸಿಲಿಗೆ ರಾಯಚೂರಿನ ಜನ ತತ್ತರಿಸಿ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಒಂದಷ್ಟು ವ್ಯವಸ್ಥೆಯನ್ನು ಈ ಬಿಸಿಲಿಗಾಗಿ ಮಾಡಿಕೊಂಡಿದ್ದಾರೆ. ಬಿಸಿಲನಾಡು ರಾಯಚೂರಿನಲ್ಲಿ ಬಂದಿರುವಂತಹ ಮಾಡಿಕೊಂಡಿರುವಂತಹ ಹೊಸ ಐಡಿಯಾ ಇದು. ಏನಿದು ನೋಡ್ತಾ ಹೋಗೋಣ. ನೋಡಿ, ರಣ ಬಿಸಿಲಿಗೆ ರಾಯಚೂರು ಮಂದಿ ಮಾಡಿರುವಂತಹ ಹೊಸ ಐಡಿಯಾ ಇದು. ಟ್ರಾಫಿಕ್ ಸಿಗ್ನಲ್ ಇರುತ್ತೆ ನೋಡಿ, ಆ ಸಿಗ್ನಲ್ನಲ್ಲಿ ನೆರಳಿನ ಶೆಲ್ಟರ್ನ ವ್ಯವಸ್ಥೆಯನ್ನು ಮಾಡಲಾಗಿದೆ. ರಾಯಚೂರು ನಗರಸಭೆಯಿಂದ ಮಾಡಿರುವಂತಹ ನೆರಳಿನ ವ್ಯವಸ್ಥೆ ಇದು. ಸಿಗ್ನಲ್ನಲ್ಲಿ ವಾಹನ ಸವಾರರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಶೆಲ್ಟರ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ರಾಯಚೂರು ನಗರದ ಬಸವೇಶ್ವರ ವೃತ್ತದಲ್ಲಿ 4 ಕಡೆ ಶೆಲ್ಟರ್, ಹಾಗೆಯೇ ಗಂಜ್ ವೃತ್ತದಲ್ಲಿ 2 ಕಡೆ ಈ ವ್ಯವಸ್ಥೆಯನ್ನು ಮಾಡಲಾಗಿದೆ. ರಣ ಬಿಸಿಲಿಗೆ ಈಗಾಗಲೇ ರಾಯಚೂರಿನಲ್ಲಿ ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ಜನಸಾಮಾನ್ಯರು ಹೊರಗೆ ಬರೋಕ್ಕೆ ಹಿಂದೇಟು ಹಾಕ್ತಿದ್ದಾರೆ. ಅತಿ ಹೆಚ್ಚು ಉಷ್ಣಾಂಶ ಇದೆ. ಇದೆಲ್ಲದರ ಜೊತೆಗೆ ಏನಾದರೂ ಮಳೆ ಬರುತ್ತಾ, ಈ ರೀತಿಯ ಒಂದು ಆಶಾ ಗೋಪುರವೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಡಿಗ್ರಿ ಡಿಗ್ರಿ ನಿತ್ಯ ಹೆಚ್ಚಾಗ್ತಾ ಇದೆ ಬಿಸಿಲಿನ ತಾಪಮಾನದಿಂದ ತತ್ತರಿಸಿರುವಂಥ ರಾಯಚೂರು ಮಂದಿ ನೋಡಿ ಟ್ರಾಫಿಕ್ ಸಿಗ್ನಲಲ್ಲಿ ನಿಲ್ಲುವಂತಹ ವಾಹನಗಳಿಗೆ ಒಂದು ರೀತಿ ಶೆಲ್ಟರ್ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ರಾಯಚೂರಲ್ಲಿ ಉರು ಬಿಸಿಲಿಂದ ಎಲ್ಲರೂ ತುಂಬ ಕಷ್ಟವನ್ನು ಅನುಭವಿಸ್ತಾ ಇದ್ದೀವಿ. ಲಾಸ್ಟ್ ಟೈಮ್ಕಿಂತ ಈ ಸಲ ಜಾಸ್ತಿ 43 ಡಿಗ್ರೀಸ್ ಬಂದುಬಿಟ್ಟಿದೆ. ಎಲ್ಲ ಜನರಲ್ಲಿ ಮನವಿ ಏನಂತಂದರೆ, ಆದಷ್ಟು ಮಟ್ಟಿಗೆ 11 ಗಂಟೆ ಒಳಗೆ ಎಲ್ಲ ನಿಮ್ಮ 6 ಗಂಟೆ ಸ್ಟಾರ್ಟ್ ಮಾಡಿ 11 ಗಂಟೆ ಒಳಗೆ ಕೆಲಸ ಮುಗಿಸೋಕೆ ಪ್ರಯತ್ನ ಮಾಡಿ. ನಂತರ ಏನು ಕೆಲಸ ಇರುತ್ತೆ ಸಂಜೆಗೆ ಹಾಕೊಂಬಕ್ಕೆ ಟ್ರೈ ಮಾಡಿರಿ. ತಮ್ಮ ತಮ್ಮ ಹೋಗ್ತಾ ಇರುವಾಗ ಇವಾಗ ಹೀಟ್ ಸ್ಟ್ರೋಕ್ ಅನ್ನೋದು ಏನಂತೀವಿ ನಾವು, ಈ ಟೈಮ್ನಲ್ಲಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ತಲೆ ಮೇಲೆ ಟೋಪಿ ಆಯಿತು, ನೀರು ಜಾಸ್ತಿ ಕುಡಿಯೋದು, ORS ಸ್ಯಾಚೆಟ್ಸು ಆದಷ್ಟು ಮಟ್ಟಿಗೆ ದಿನಕ್ಕೆ ಒಂದು ಮಾಡೋದ್ರಿಂದ ಇವೆಲ್ಲ ಏನು ಡಿಹೈಡ್ರೇಷನ್ ಏನು ಎಫೆಕ್ಟ್ಸ್ ಇರುತ್ತೆ ಅವು ಕಡಿಮೆ ಆಗುತ್ತೆ. ಇವತ್ತು ನಮ್ಮ ಟ್ರಾಫಿಕ್ ಏನು ಸಿಗ್ನಲ್ ಹತ್ರ ಒಳ್ಳೆಯ ಒಂದು ಶೆಡ್ಡನ್ನು ಹಾಕಿದ್ದಾರೆ ಜಿಲ್ಲಾ ಅಡ್ಮಿನಿಸ್ಟ್ರೇಟರು. ಅದು ಒಂದು ಒಳ್ಳೆಯ ಕೆಲಸ, ಜನರಿಗೆ ಬಿಸಿಲಲ್ಲಿ ನಿಂದ್ರೋದ್ರಿಂದ ಅವಾಯ್ಡ್ ಆಗ್ಬೋದು. ಇದೊಂದು ಒಳ್ಳೆಯ ಕೆಲಸ ಅಂತ ಹೇಳ್ತಾ ಇದ್ದೀನಿ. Doctor Nagaraj Bhalki, Raichur surgeon.
ಕುಡಿಯೋ ನೀರಿನ ಬಾಟ್ಲು ಅಥವಾ ಏನಾದರೂ ಒಂದು ತೊಗೊಂಡು ಹೋಗ್ತಾ ಇರಬೇಕು ಆ್ಯಂಡ್ ಆಗಾಗ ಹೈಡ್ರೇಟ್ ಮಾಡ್ಕೊತಾ ಇರಬೇಕು ತಮ್ಮ ತಮ್ಮ ಬಾಡಿಗಳನ್ನ. ಅದಲ್ದಿರ ಈ ಸತಿ ನಾವು ಎರಡು ಎಕ್ಸ್ಟ್ರಾ ಕಂಡೀಷನ್ಸ್ ಅಥವಾ ಎಕ್ಸ್ಟ್ರಾ ಸ್ಟೆಪ್ಸ್ ತಗೊಳ್ಳಿಕ್ಕೆ ನಾವು ಹೇಳಿರುವಂಥದ್ದು ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಇರುವಂತಹ ನರೇಗಾ ಸೈಟ್ಗಳಲ್ಲಿ ಈಗ ಕೆಲಸಗಳು ಪ್ರಾರಂಭವಾಗಿದ್ದಾವೆ, ಕೆಲಸಗಳು ಬಿರುಸಿನಿಂದ ನಡೀತಾ ಇದ್ದಾವೆ. ಸೊ ಅಲ್ಲಿ ಎಲ್ಲ ಕಡೆ ಕುಡಿಯೋ ನೀರಿನ ಅರೇಂಜ್ಮೆಂಟ್ಸ್ ಮಾಡಿರಬೇಕು ಅಂತ ಒಂದು ಹೇಳಿದ್ದೀವಿ. ಅದಲ್ದಿರ ಸಿಟಿ ಹಾಗೂ ಈವನ್ ರೂರಲ್ ಏರಿಯಾಸಲ್ಲಿ ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ, ಕನ್ಸ್ಟ್ರಕ್ಷನ್ ವರ್ಕ್ ನಡೆಯುವಂತಹ ಏರಿಯಾಗಳಲ್ಲಿ ಕೂಡ ಅವರು ಕುಡಿಯೋ ನೀರಿನ ಅರೇಂಜ್ಮೆಂಟ್ ಮಾಡಬೇಕು ಅನ್ನುವಂಥದ್ದನ್ನು ನಾವು ಕಡ್ಡಾಯವಾಗಿ ಹೇಳಿದ್ದೀವಿ. ಇವತ್ತಿನ ದಿವಸ ಎಲ್ಲ ತಹಸೀಲ್ದಾರ್ಸು ಮತ್ತು ಎಲ್ಲ ಎಕ್ಸಿಕ್ಯೂಟಿವ್ ಆಫೀಸರ್ಸ್, ತಾಲೂಕ್ ಪಂಚಾಯತಿ ಅವ್ರ ಹತ್ರ ಒಂದು ಮೀಟಿಂಗ್ ಕೂಡ ಮಾಡ್ತಾ ಇದ್ದೀವಿ. ಅವ್ರ ಹತ್ರ ಕೂಡ ಲೋಕಲ್ ಲೆವೆಲಲ್ಲಿ, ತಾಲೂಕಾ ಲೆವೆಲಲ್ಲಿ ಈ ಥರ ಇರುವಂತಹ ಈ ಕಂಡೀಷನ್ಸ್ನ ಅವ್ರಿಗೆ ಹಾಕಬೇಕು ಅನ್ನುವಂಥದ್ದನ್ನು ಇವತ್ತು ಮನವರಿಕೆ ಮಾಡ್ತೀವಿ. ನಾನು ಪರ್ಸ್ನಲಿ ಹಾಗೂ ಜಿಲ್ಲಾಡಳಿತದ ವತಿಯಿಂದ ನಾನು ಜನರಲ್ಲಿ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಆದಷ್ಟು ಈ ಬಿಸಿಲಿನ ತಾಪಮಾನದಲ್ಲಿ ಬೆಳಗ್ಗೆ ಹಾಗೂ ಸಾಯಂಕಾಲ ತಮ್ಮ ತಮ್ಮ ಮೇಜರ್ ಕೆಲ್ಸಗಳನ್ನ ಮುಗಿಸ್ಕೊಳ್ಳೋ ಅಂಥದ್ದು ಒಳ್ಳೆಯದು. ಆ್ಯಂಡ್ ಬಿಸಿಲಲ್ಲಿ ಹೋಗಲೇಬೇಕಾಗುವಂತಹ ಸಂದರ್ಭ ಬಂತು ಅಂತ ಹೇಳಿದ್ರೆ ಕ್ಯಾಪ್ ಯೂಸ್ ಮಾಡುವಂಥದ್ದು, ಶಾಲ್ ಯೂಸ್ ಮಾಡುವಂಥದ್ದು ಹಾಗೂ ಕುಡಿಯೋ ನೀರಿನ ಫೆಸಿಲಿಟಿ ಅಥವಾ ಬಾಟಲ್ಗಳನ್ನ ಹತ್ತತ್ರ ಇಟ್ಕೊಂಡಿರೋ ಅಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.